ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಕರ್ನಾಟಕಕ್ಕೆ ಎರಡು ಸಂಭ್ರಮ ಏನು ಅಂದರೆ, ಮೈಸೂರಲ್ಲಿ ನಮ್ಮ ತಾಯಿ ಚಾಮುಂಡೇಶ್ವರಿ ಜಂಬೂ ಸವಾರಿ, ನಮ್ಮ ಚಿತ್ರರಂಗದಲ್ಲಿ ಕಾಂತಾರದು ಜನ ಸಾಗರ. ಬನ್ನಿ, ಜನದ ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಅವ್ರು ಯಾವ ಥರ ಎಕ್ಸೈಟ್ಮೆಂಟಲ್ಲಿದ್ದಾರೆ. ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಬನ್ನಿ ಅವ್ರನ್ನು ನೋಡೋಣ.
ಕಾಂತಾರ ಒಂದು ಸೂಪರ್ ಆಗಿ ಬರೋ ಸೂಪರ್ ಆಗಿರುತ್ತೆ ಅಂತ ಎಕ್ಸೈಟ್ಮೆಂಟ್ ಅಲ್ಲಿ ಬೆಳಗ್ಗೆ ಆರೂವರೆ ಶೋಗೆ ಬಂದಿದ್ದೀವಿ. ಸಖತ್ತಾಗಿರುತ್ತೆ ಅಂತಿದೆ. ಇಡೀ ಇಂಡಿಯಾನೇ ತಿರುಗಿ ನೋಡಬೇಕು ಆ ರೀತಿ ಮಾಡಿರ್ತಾರೆ ಅಂತ ಒಂದು ಆ ಎಕ್ಸೈಟ್ಮೆಂಟ್ ಅಲ್ಲಿ ಹೋಗ್ತಾ ಇದೀವಿ ಫಿಲಮ್ಗೆ. ಒಳಗಡೆ ಹೊರ್ಟ್ ಬಂದು ಆಮೇಲೆ ಅದ್ರ ಬಗ್ಗೆ ಸೂಪರ್ ಡೂಪರು.
ಎಷ್ಟು ಎಕ್ಸೈಟ್ ಆಗಿದೆ?
Kannada movie, so obviously excitement ಜಾಸ್ತಿ ಇದ್ದೇ ಇರುತ್ತೆ.
ಕಾಂತಾರ ನೋಡಿದ್ರಿ, ಈಗ ಕಾಂತಾರ ಚಾಪ್ಟರ್.
ಹಾ, ಚಾಪ್ಟರ್ ಒನ್, ಸೊ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಹೋಪ್ ಮೂವಿ ಚೆನ್ನಾಗಿದೆ.
ಸರ್, ಫಸ್ಟ್ ಹಾಫ್ ಹೇಗಿತ್ತು?
ತುಂಬ ಚೆನ್ನಾಗಿದೆ ಸರ್.
ಸೂಪರ್ ಸರ್, ತುಂಬ ಡೀಟೇಲಿಂಗ್ ವರ್ಕ್ ಮಾಡಿದ್ದಾರೆ.
ಸೂಪರ್ ಆಗಿದೆ. ಇನ್ನ ಅರ್ಧ ಆಗಿದೆ. ಹೆಂಗಿದೆ ಅಂದ್ರೆ ಇಂಡಿಯಾನ ಇಂಡಿಯಾ ಥರ ಬಿಡಬೇಕು, ಕಾಡನ್ನ ಕಾಡ್ ಥರ ಇಟ್ಕೊಂಡಿರ್ಬೇಕು ಅಂತ ಪ್ರತಿಯೊಂದೂ ಎ ಎ ಇಲ್ಲದೇನೆ ಸಖತ್ತಾಗಿ ಮಾಡಿದ್ದಾರೆ. ಸಖತ್ತಾಗಿ ತೋರಿಸಿದ್ದಾರೆ, ಸಖತ್ತಾಗಿ ತೋರಿಸ್ತಾರೆ.
ಸರ್, ಫಸ್ಟ್ ಹಾಫ್ ಹೇಗಿದೆ ಹೇಳಿ. ಜೈ ಡಿ ಬಾಸ್. ಜೈ ಡಿ ಬಾಸ್.
ಅದಕ್ಕೆ ಇವತ್ತು ನೋಡ್ಬೇಕಂತ ಬೆಳಗ್ಗೆನೆ ಬಂದಿದ್ದೀನಿ ನಾನು, ಐದು ಗಂಟೆಗೆ ಬಂದಿದ್ದೀನಿ.
ಸರ್, ಇಂಟರ್ವೆಲ್ ಅಂತ ಅನ್ಲಿಮಿಟೆಡ್ ಆಗಿದೆ. ಆಫ್ಟರ್ ಇಂಟರ್ವೆಲ್ ಯಾಕಂದ್ರೆ ಸೆಕೆಂಡ್ ಶೋ ಬಂದು ನೋಡ್ತಾ ಇರೋದು.
ಬ್ರೋ, ರಿಷಬ್ ಶೆಟ್ಟಿ ಅವ್ರು ಏನಂತ ತೆಗ್ದವ್ರೆ ಬ್ರೋ, ಹೀರೋಯಿನ್ ಅಂತೂ ಕ್ರಶ್ ಆಗೋಯ್ತು ಬ್ರೋ ನನ್ಗಂತೂ, ಸೀರಿಯಸ್ ಆಗಿ.
ಮೇಡಮ್, ಫಸ್ಟ್ ಹಾಫ್ ಹೇಗಿತ್ತು ಸಿನಿಮಾ? ರಿಷಬ್ ಸರ್ ಹೇಗಿದೆ ಆಕ್ಟಿಂಗ್? ಶೆಟ್ರದು ಹೀರೋಯಿನ್ ಎಂಟ್ರಿ ಹೇಗಿದೆ? ಸೆಕೆಂಡ್ ಹಾಫ್ ವೆಯ್ಟ್ ಮಾಡ್ತಾ ಇದ್ದೀರಾ? ಸರಿ, ಬನ್ನಿ ಸೆಕೆಂಡ್ ಹಾಫ್ ನೋಡೋಣ.
Sir, cinema ಹೇಗಿದೆ?
ಕನ್ನಡ ಸಿನಿಮಾ ಅಂತ ಹೇಳ್ಕೊಳಕ್ ತುಂಬಾ ಖುಷಿ ಆಗುತ್ತೆ, ಖುಷಿ ಆಗುತ್ತೆ.
ಮೇಡಮ್, ಹೇಗಿತ್ತು ಮೇಡಮ್?
ಅಯ್ಯೋ, ನಾನೇ ರಿಪೋರ್ಟರ್ ಸರ್, ಸುಮ್ಮನೆ.
ಮೇಡಮ್.
ಮೇಡಮ್, ಹೇಗೆ ಅನ್ನಿಸ್ತು ಫಿಲಿಮು? ಚೆನ್ನಾಗಿದೆ. ಯಾರ್ದು ಆಕ್ಟಿಂಗ್ ಇಷ್ಟ ಆಯ್ತು ನಿಮಗೆ? ಹೌದಾ? ರುಕ್ಮಿಣಿ ಮೇಡಮ್ ಅವ್ರದ್ದು ಹೇಗೆ ಅನ್ನಿಸ್ತು ನಿಮಗೆ? ಸಖತ್ತಾಗಿದೆ. ಫ್ಯಾಮಿಲಿ ಸಮೇತ ಬಂದು ನೋಡಿ. Sir, ಹೇಗೆ ಅನ್ನಿಸ್ತು ಫಿಲಿಮು?
ತುಂಬಾ ಚೆನ್ನಾಗಿದೆ, ಎಲ್ಲರೂ ಥಿಯೇಟರ್ಗೆ ಬನ್ನಿ.
ಏನ್ ಇಷ್ಟ ಆಯ್ತು ಫಿಲಿಮಲ್ಲಿ?
ರಿಷಬ್ ಶೆಟ್ಟಿ ಅವ್ರದ್ದು last half an hour acting ತುಂಬಾ ಚೆನ್ನಾಗಿದೆ.
ಹೌದಾ? ಸರ್, ಹೇಗೆ ಅನ್ನಿಸ್ತು ಫಿಲಿಮು?
ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಫಿಲಿಮಲ್ಲಿ ಏನ್ ಅನ್ನಿಸ್ತು? ಯಾವ ತರ ಅನ್ನಿಸ್ತು ನಿಮಗೆ?
ಅಂದ್ರೆ ಲೈಕ್ ಪಾರ್ಟ್ ಒನ್ ಹೋಲ್ಸೋದ್ರೆ ಲೈಕ್ ಪಾರ್ಟ್ ಟು ಸೂಪರ್ ಆಗಿ ಮಾಡಿದ್ದಾರೆ.
ಅದಕ್ಕಿಂತ ಇದು ಚೆನ್ನಾಗಿದೆ ಅಂತನಾ?
ಹಾ, ಯಾ, ಯಾ. ಚೆನ್ನಾಗಿದೆ.
ಚೆನ್ನಾಗಿದೆ. ಪಾರ್ಟ್ ಒನ್, ಪಾರ್ಟ್ ಟು ಎಲ್ಲ?
ಎರಡೂ ಚೆನ್ನಾಗಿದೆ.
ಪಾರ್ಟ್ ತ್ರೀ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಮಾಡಿದ್ರೆ ಒಳ್ಳೇದು.
ಚೆನ್ನಾಗಿದೆ. ಮೇಡಮ್, ಹೇಗೆ ಅನ್ನಿಸ್ತು ಮೂವಿ? ಮತ್ತೆ ನಮ್ಮ ಕನ್ನಡ ಮೂವಿ ಅಂತಂದ್ರೆ ಒಂದು ಹೆಮ್ಮೆ ಅಲ್ವಾ?
ಹಾಂ ಹಾಂ
ಸೊ ಎಲ್ಲ ತುಂಬಾ ಚೆನ್ನಾಗಿದೆ. ಸ್ಕ್ರಿಪ್ಟ್ ವರ್ಕ್, ರಿಷಬ್ ಶೆಟ್ಟಿ ಸರ್, ರುಕ್ಮಿಣಿ ಮೇಡಮ್ ಅವರು ತುಂಬಾ ಚೆನ್ನಾಗಿದೆ.
ಹಾಂ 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 ಓಕೆ ಓಕೆ ಮೇಡಮ್, ಇದುವರೆಗೂ ರುಕ್ಮಿಣಿ ಮೇಡಮ್ ಅವರು ಆಕ್ಟ್ ಮಾಡಿರೋದಕ್ಕಿಂತ ಈ ಸಿನಿಮಾ ಏನಾದ್ರು ವಿಭಿನ್ನವಾಗಿದೆಯಾ?
ಆ, ಇದುವರೆಗೂ ಏನೇನು ಆಕ್ಟ್ ಮಾಡಿದ್ದಾರೆ ಅದಕ್ಕಿಂತ ಇ- ಅದು ಒಂದು ಅಷ್ಟು ಅಂದ್ರೆ, ಸೊ ಈ ಮೂವಿ ಇನ್ನೊಂದು.
ಹಾಂ ಹಾಂ ಹಾಂ
ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು.
ಇದು ಬಾಹುಬಲಿನ ಬೀಟ್ ಮಾಡುತ್ತಾ ಮೇಡಮ್?
ಲೇ, ಬಾಹುಬಲಿಗಿಂತ ತುಂಬಾ ಚೆನ್ನಾಗಿದೆ ಸರ್.
K G F.
ಬಾಹುಬಲಿಗೂ ಇದಕ್ಕೂ ಏನೋ ಹೋಲಿಕೆನೆ ಮಾಡೋ ತರ ಇಲ್ಲ. ಸೊ ಅದೇ ಬೇರೆ ತರ ಕಾನ್ಸೆಪ್ಟು, ಇದೇ ಬೇರೆ ತರ ಕಾನ್ಸೆಪ್ಟ್.
okay okay ma'am ma'am
ತುಂಬಾ ಚೆನ್ನಾಗಿದೆ. Kantara Kantara ತುಂಬಾ ಚೆನ್ನಾಗಿದೆ. ಅದು ಚೆನ್ನಾಗಿಲ್ಲ ಅಂತಲ್ಲ, ಅದಕ್ಕಿಂತ ತುಂಬಾ ಚೆನ್ನಾಗಿದೆ.
ಮ್ಯಾಮ್, ನೀವು ನೋಡಿದ್ರಲ್ಲ ಇವಾಗ ಮೂವಿ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇತ್ತಾ ಇಲ್ಲ?
ತುಂಬಾ ಅಂದ್ರೆ ಟ್ವಿಸ್ಟ್ ಅನ್ನೋದು ನಾವು ಅದನ್ನ ಎಕ್ಸ್ಪೆಕ್ಟೇ ಮಾಡೋದಕ್ಕಾಗಲ್ಲ. ಸೊ ಅಷ್ಟು ಚೆನ್ನಾಗಿತ್ತು ಮೂವಿ.
ಹಾಂ ಹಾಂ ಹಾಂ
ಮತ್ತೆ ಇನ್ನೊಂದು, ನಾವು ಬಾಯಲ್ಲಿ ಹೇಳೋದಕ್ಕಿಂತ ಎಲ್ಲಾ ಪ್ರೇಕ್ಷಕರು, ಕನ್ನಡ ಜನಗಳು ಬಂದು ನೋಡ್ಬೇಕು.
ಹಾಂ
ಸೊ ಕನ್ನಡ ಮೂವಿ ಬೆಳಿಬೇಕು, ಕನ್ನಡ ಚೆನ್ನಾಗಿದೆ.
ಮ್ಯಾಮ್, ಫಸ್ಟ್ ಹಾಫ್ ತನಕನೂ ಎಲ್ಲೋ ಒಂದು ಕಡೆ
ಹೌದು, ಫಸ್ಟ್ ಫಸ್ಟ್ ಹಾಫ್ ಅಲ್ಲಿ ಬಂದು ನರೇಶ್ ಅಂತ ಹೇಳ್ತಾರಲ್ವಾ, ಸೊ ಅವಾಗ ಏನನ್ಸುತ್ತೆ, ಸೊ ನಾವು ಕುತ್ಕೊಂಡಿರ್ತೀವಲ್ಲ, ಏ- ಏನೋ ಹೇಳ್ತಿದ್ದಾರೆ, ಸ್ವಲ್ಪ ಒಂಚೂರು ಬೋರ್ ಅಂತ ಅನ್ಸುತ್ತೆ.
ಹಾಂ ಹಾಂ ಹಾಂ
ಸೊ ಅದು ಅದು ಮರೆಯೋ ಅಷ್ಟು ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ.
ಹಾಂ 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 ತುಂಬ ಕಳೆ ಕಟ್ಟಿದ್ದೀರಾ.
ಹೌದು.
ಓಕೆ ಓಕೆ ಲಾಸ್ಟಲ್ಲಿ ರುಕ್ಮಿಣಿ ಅವ್ರದ್ದು ಟ್ವಿಸ್ಟು ಇಷ್ಟ ಆಯ್ತಾ?
ಆ ಹೌದು, ನೋಡಿ, ಅದು ಎಕ್ಸ್ಪೆಕ್ಟೇ ಮಾಡೋದಕ್ಕಾಗಲ್ಲ ಅಷ್ಟು ಟ್ವಿಸ್ಟು. ಸೊ ಯಾರು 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 ಅಂತ ಯೋಚಿಸ್ಬೇಕಾದ್ರೆ ನೋಡಿ, ಅಲ್ಲೊಂದು ಬರುತ್ತಲ್ಲ ಒಂದು, ಸೊ ಆ ಹಿಂಡೊಂದು ಕೊಟ್ಟಿದಾರಲ್ಲ, ಸಕ್ಕತ್ತಾಗಿದೆ.
ಹಾಂ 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 ಮ್ಯಾಮ್, ದೈವದ್ದೇ ಹಿಡ್ಕೊಂಡು ಮಾಡ್ತಾ ಇರೋದ್ರಿಂದ, ದೈವದ್ದೇ ಹಿಡಿದ್ರಿಂದ ನಾ ಇದು ಗೆದ್ದಿದೆ ಅಂತ ಅಂತೀರಾ, ಇಲ್ಲ ಯಾವ ಥರ?
ಇಲ್ಲ ಇಲ್ಲ ಇಲ್ಲ. ಇನ್ನೊಂದು ಏನಂತಂದ್ರೆ, ದೈವ ಹೌದು, ಸತ್ಯ.
ಹಾ ಹಾ
ಇದರಲ್ಲಿ ಏನು ಕಾಂತಾರ ಒನ್ನು ಕಾಂತಾರ ಟೂ ಅಲ್ಲಿ ದೈವ ಅಂತ ಹೇಳಿರೋದ್ರಿಂದನೇ ಇಷ್ಟು ತುಂಬಾ ಸೂಪರ್ ಹಿಟ್ ಆಗಿರೋದು.
Okay okay.
ಅದು ಒಂದ್ ಕಡೆ ಅಂದ್ರೆ ರಕ್ಷಿತ್ ಇದು ರಿಷಬ್ ಶೆಟ್ಟಿ ಸರ್ದು ಎಫೆಕ್ಟ್ ಕೂಡ ಅದೇ ತರ ಇದೆ.
ಹಾ ಮ್ಯಾಮ್, ಅವ್ರ ಜೊತೆಲಿ ಆಕ್ಟ್ ಮಾಡಿದಾರಲ್ಲ ಕಲಾವಿದರುಗಳು, ಅವ್ರದ್ದು ಆಕ್ಟಿಂಗ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಸೊ ಅವ್ರು ಕೂಡ ತುಂಬಾ ಚೆನ್ನಾಗಿ. ಹೌದು ಸರ್, ತುಂಬಾ ಚೆನ್ನಾಗಿದ್ದಾರೆ. ಮತ್ತೆ ಪಾಪ ರಾಜೇಶ್ ಪೂಜಾರಿ ಅವರು ಅವರು ಇಲ್ಲ ಇವತ್ತು.
ಹಾ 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 ಹೌದು,
ಇದು ನೋಡಿದ್ರೆ ತುಂಬಾ ಖುಷಿ ಪಟ್ಟಿರೋರೇನೋ, ಬಟ್ ಅವ್ರಿಲ್ಲ.
ನಿಜ ನಿಜ.
ಇಲ್ದೆ ಹೋದವ್ರನ್ನ ನೋಡಿ ಈ ತರ ನೋಡಿ ನೆನಿಬೇಕು.
Thank you thank you thank you thank you.
Thank you. ಯಾವ ತರ ಅನಿಸ್ತು ನಿಮಗೆ?
ಅಂದ್ರೆ ಲೈಕ್ ಪಾರ್ಟ್ ಒನ್ ಹೋಲ್ಸ್ಕೊಂಡ್ರೆ ಲೈಕ್ ಪಾರ್ಟ್ ಟು ಸೂಪರ್ ಆಗಿ ಮಾಡಿದ್ದಾರೆ.
ಅದಕ್ಕಿಂತ ಇದು ಚೆನ್ನಾಗಿದೆ ಅಂತನಾ?
ಹಾ, ಯಾ ಯಾ.